ಮಕ್ಕಳೇ, ಶೀರ್ಷಿಕೆ ಹದಿನಾಲ್ಕು. ಮಕ್ಕಳೇ, ನಾನು ಇಲ್ಲಿವರೆಗೆ ಆದಂತಹ ಎಲ್ಲ ಇದನ್ನು ಏನು ಮಾಡಿದ್ದೀನಿ ಅಂತ ಹೇಳಿದರೆ ಪ್ಲೇ ಲಿಸ್ಟಲ್ಲಿ ಹಾಕಿ ಇಟ್ ಹಾಕಿದ್ದೀನಿ, ಇದರಲ್ಲೇ ಇದೆ, ವಿಡಿಯೋದಲ್ಲಿ ಇದೆ. ನೀವೇನು ಮಾಡಬೇಕು ಅಂತೇಳಿದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಬರ್ತದೆ ನೋಡಿ, ಡಿಸ್ಕ್ರಿಪ್ಷನ್ ಅಂತ ಕೊಟ್ಟಿದ್ದಾರೆ, ಡಿ ಇಂದ ಸ್ಟಾರ್ಟ್ ಆಗುತ್ತೆ ಲೆಟರ್. ಆ ಲೆಟರ್ನ ಒತ್ತಿದಾಗ ಒಂದು ವಿಡಿಯೋದ ಸಿಂಬಲ್ ಬರ್ತದೆ. ಆ ಸಿಂಬಲ್ನ ಒತ್ತಿದಾಗ ಎಲ್ಲ ನಿಮಗೆ ಪ್ಲೇ ಲಿಸ್ಟು ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಬೇಕಾದಂತಹ ಎಲ್ಲ ಇಲ್ಲಿವರೆಗಾದಂತಹ ಎಲ್ಲ ವಿಷಯ, ಎಲ್ಲ ಶೀರ್ಷಿಕೆಗಳು, ಎಲ್ಲ ಕಲಿಕಾ ಫಲಗಳು ಸಹ ಅದರಲ್ಲಿ ಮಾಡಿದ್ದೀನಿ ಮಕ್ಕಳೇ. ಅದನ್ನು ಹಾಗೆ ನೋಡ್ಕೊಳ್ಳಿ. ಒಂದು ಮಗು ಕೇಳಿತು ಏಯ್ತ್ ಸ್ಟ್ಯಾಂಡರ್ಡ್, ಆ ಹುಡುಗನಿಗೋಸ್ಕರ ಹೇಳ್ತಾ ಇದ್ದೀನಿ. ಸ್ವಲ್ಪ ನೋಡಪ್ಪ, ಪ್ಲೇ ಲಿಸ್ಟ್ ಫಸ್ಟ್ ಒಂದು ತೆಗೆಯೋದನ್ನು ಹೇಗೆ ಅಂತ ನೋಡಬೇಕು. ಅಲ್ಲಿ R N A maths solution ಅಂತಿದೆಯಲ್ಲ, ಅಲ್ಲಿ ಡಿಸ್ಕ್ರಿಪ್ಷನ್ಗೆ ಹೋಗಿ ಅಲ್ಲಿ ಮುಟ್ಟಿದಾಗ ಅಲ್ಲೊಂದು ವಿಡಿಯೋ ಚಿತ್ರ ಬರ್ತದೆ, ಅದನ್ನು ಮುಟ್ಟಿದಾಗ ಎಲ್ಲ ಪ್ಲೇ ಲಿಸ್ಟ್ ಬರುತ್ತೆ. ಆಮೇಲೆ ಅದನ್ನು ನೋಡಿಕೊಂಡು ನಿನಗೆ ಯಾವ್ದು ಬೇಕು ಅದನ್ನು ಇದು ಮಾಡು. ನನ್ನ ಬೀಜೋಕ್ತಿಗಳು ಅದೆಲ್ಲ ಕಂಪ್ಲೀಟ್ ಆಗಿದೆ. ಓಕೆ, ಈಗ ಶೇಕಡ ಪರಿಕಲ್ಪನೆ. ಶೇಕಡ ಪರಿಕಲ್ಪನೆ ಅಂತಂದರೆ ಶೇಕಡ ಅಂತ ಹೇಳಿದ ತಕ್ಷಣ ನಿಮಗೆ ನೂರಕ್ಕೆ ಅಂತಿರೋದು ನಿಮ್ಮ ತಲೆಯಲ್ಲಿ ಬೇಗ ಬರಬೇಕು ಮಕ್ಕಳು. ಇಲ್ಲಿ ಕೊಟ್ಟಿರುವ ಚಿತ್ರಕ್ಕೆ ನೂರರಷ್ಟು ಬಣ್ಣವನ್ನು ಹಚ್ಚಿ, ಫುಲ್ ಬಣ್ಣ ಹಚ್ಚಬೇಕಂತ ಹಚ್ಚಿ, ನೀವು ಹಚ್ಚಿ ಆಯಿತಾ, ಇದನ್ನು ಫುಲ್ ಏನು ಮಾಡಿ ಬಣ್ಣ ಹಚ್ಚಿ. ನೆಕ್ಸ್ಟ್ ಕೊಟ್ಟಿರುವ ಚಿತ್ರಕ್ಕೆ ಐವತ್ತು ಪರ್ಸೆಂಟ್ ಬಣ್ಣವನ್ನು ತುಂಬಿರಿ. ಮಧ್ಯಕ್ಕೆ ಲೈನ್ ಹಾಕಿ ಈ ಕಡೆ ಐವತ್ತು ಪರ್ಸೆಂಟ್ ಬಣ್ಣವನ್ನು ತುಂಬಿ.
ತರ್ಟಿ ಪರ್ಸೆಂಟ್ನ ಏನು ಮಾಡಬೇಕಂದ್ರೆ ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಅಂತ ನೋಡಿ ಕೆಳಗೆ ಮಾಡಿದ್ದೀವಿ, ಅಷ್ಟನ್ನು ನೀವೇನು ಮಾಡಬೇಕಾಗುತ್ತೆ, ಕಲರ್ ಹಾಕಬೇಕಾಗುತ್ತೆ.
ಇದರಲ್ಲಿ ಬಣ್ಣವನ್ನು ತುಂಬಿ. ವೃತ್ತ ಕೇಂದ್ರದ ಕೋನದ ಅಳತೆ ಎಷ್ಟಿರ್ತದೆ ಇದು ನಿಮಗೆ ಗೊತ್ತಿದೆ. ಯಾಕೆಂತಂದರೆ ನೀವು ಇಷ್ಟು ಆಲ್ರೆಡಿ ನೀವು ಪೈ ಚಾರ್ಟನ್ನು ಬಿಡಿಸಿದ್ದೀರಾ, ಪೈ ನಕ್ಷೆಯನ್ನು. ಆಗ ನಿಮಗೆ ಗೊತ್ತಿದೆ ವೃತ್ತದ ಕೇಂದ್ರ ಕೋನದ ಅಳತೆ ಯಾವಾಗಲೂ ಎಷ್ಟಿರ್ತದೆ, ಮುನ್ನೂರ ಅರವತ್ತು ಡಿಗ್ರಿ ಇರ್ತದೆ. ನೂರು ಪರ್ಸೆಂಟ್ ಆಗಬೇಕಾದ್ರೆ ಎಷ್ಟು ಡಿಗ್ರಿ ಬಣ್ಣ ತುಂಬಬೇಕಾಗುತ್ತೆ, ನಾವು ಮುನ್ನೂರ ಅರವತ್ತು ಡಿಗ್ರಿ ಬಣ್ಣವನ್ನು ತುಂಬಬೇಕಾಗ್ತದೆ. ಈಗ ಮೂವತ್ತು ಪರ್ಸೆಂಟ್ ಬಣ್ಣ ತುಂಬಬೇಕು ಅಂತ ಹೇಳಿದ್ರೆ ತ್ರಿಜ್ಯದ ನಡುವಿನ ಕೋನ ಎಷ್ಟಿರಬೇಕು? ಇಲ್ಲಿ ಎಷ್ಟು ಅಸಂಖ್ಯಾತ ತ್ರಿಜ್ಯಗಳನ್ನ ಎಳಿಬೋದು ನಾನು ಅಲ್ವಾ, ಅಸಂಖ್ಯಾತ ಎಷ್ಟು ಬೇಕಾದ್ರೂ ತ್ರಿಜ್ಯಗಳಿರ್ಬೋದು. ಎರಡು ತ್ರಿಜ್ಯಗಳ ನಡುವಿನ ಕೋನ ಎಷ್ಟಿರಬೇಕು, ನೂರ ಎಂಟು. ಅದು ಹೇಗೆ ಕಂಡುಹಿಡಿತೀವಿ ಅಂತ ಹೇಳಿದ್ರೆ ಮೂವತ್ತು ಪರ್ಸೆಂಟ್ ಅಂತ ಹೇಳಿದಾಗ ಮೂವತ್ತು ಬೈ ನೂರು ಅಂತ ಅರ್ಥ, ಇಂಟು ಮುನ್ನೂರ ಅರವತ್ತು. ಈ ಸೊನ್ನೆಗೆ ಈ ಸೊನ್ನೆ ಹೋಯ್ತು ಮಕ್ಕಳೇ, ಈ ಸೊನ್ನೆಗೆ ಈ ಸೊನ್ನೆ ಹೋಯ್ತು. ಮೂರು ಮತ್ತು ಮೂವತ್ತಾರನ್ನ ಗುಣಿಸಿದ್ರೆ ನಮಗೆ ಎಷ್ಟು ಬರ್ತದೆ, ನೂರ ಎಂಟು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಪುಟ್ಟ ಮತ್ತು ಪುಟ್ಟಿ ಹೋಲ್ಸೇಲ್ ಅಂಗಡಿಗೆ ಹೋದರು. ಅವರಿಬ್ಬರ ಅವರಿಬ್ಬರು ತಲಾ ಇನ್ನೂರು ಪೆನ್ನುಗಳನ್ನು ಏಳ್ನೂರು ರೂಪಾಯಿಗಳಿಗೆ ಕೊಂಡ್ರು. ಇನ್ನೂರು ಪೆನ್, ಇನ್ನೂರು ಇನ್ನೂರು ಪೆನ್ ತಗೊಂಡ್ರು, ಏಳ್ನೂರು ರೂಪಾಯಿಗೆ. ದುಡ್ಡು ಎಷ್ಟು ಕೊಟ್ಟರು? ಏಳ್ನೂರು ರೂಪಾಯಿಯನ್ನು ಕೊಟ್ಟರು ಅಂತ. ನಿಮ್ಮ ಶಿಕ್ಷಕರೊಂದಿಗೆ ಕೆಲ ಚರ್ಚಿಸಿ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಈಗ ನೋಡಿ ಮಕ್ಕಳೇ, ಇದನ್ನು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕೇಳಬೇಕೀಗ. ಇದನ್ನು ಇದನ್ನು ಒಂದು ಸ್ವಲ್ಪ ಸರಿಯಾಗಿ ಕಲ್ತ್ಬಿಟ್ರೆ ಮತ್ತೆ ನೀವೆಲ್ಲ ಲೆಕ್ಕನ ನೀವೇ ಮಾಡಿಕೊಂಡು ಹೋಗ್ಬೋದು. ನೂರು ಪೆನ್ನುಗಳ ಬೆಲೆ ಏಳ್ನೂರು ರೂಪಾಯಿ. ಒಂದು ಪೆನ್ನಿನ ಬೆಲೆ ಎಷ್ಟು ರೂಪಾಯಿ ಅಂತ ಹೇಗೆ ಕಂಡುಹಿಡಿತೀರಾ? ಒಂದು ಪೆನ್ ಈಗ ಒಂದು ಪೆನ್ನಿನ ಬೆಲೆ ಹೇಗೆ ಕಂಡುಹಿಡಿತೀರಾ ಅಂದರೆ ಹೀಗೆ ಮಾಡಬೇಕು ಮಕ್ಕಳು. ಇನ್ನೂರು ಪೆನ್ನಿಗೆ ಎಷ್ಟು ರೂಪಾಯಿ ಕೊಟ್ಟರೆ? ಇನ್ನೂರು ಪೆನ್ನಿಗೆ ಏಳ್ನೂರು ರೂಪಾಯಿ ಕೊಟ್ಟರೆ ಒಂದು ಪೆನ್ನಿಗೆ ಎಷ್ಟು? ಆಗ ಒಂದು ಇಂಟು ಏಳ್ನೂರು ಭಾಗಿಸು ಇನ್ನೂರು, ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು. ಆಗ ಏಳನ್ನು ಎರಡರಿಂದ ಭಾಗಿಸ್ಬೇಕು. ಆಗ ಎಷ್ಟು ಬರ್ತದೆ ನಮಗೆ? ಭಾಗಿಸಿದ್ರೆ ನೋಡಿಲಿ ಮೂರು ರೂಪಾಯಿ ಐವತ್ತು ಪೈಸೆ ಬರ್ತದೆ. ಆಗ ಒಂದು ಪೆನ್ನಿಗೆ ಎಷ್ಟು ರೂಪಾಯಿ ಕೊಟ್ಟಂಗಾಯ್ತು ಅವನು? ಮೂರು ರೂಪಾಯಿ ಐವತ್ತು ಪೈಸೆ ಕೊಟ್ಟಂಗಾಯ್ತು. ಪುಟ್ಟ ಒಂದು ಪೆನ್ನನ್ನು ಮೂರು ರೂಪಾಯಿಗೆ ಮಾರುತ್ತಾನೆ. ಮೂರು ರೂಪಾಯಿ ಐವತ್ತು ಪೈಸೆ ಕೊಟ್ಟಿದ್ದಾನೆ ಒಂದು ಪೆನ್ನಿಗೆ. ಮಾರಿದ ಎಷ್ಟು ರೂಪಾಯಿಗೆ? ಮೂರು ರೂಪಾಯಿಗೆ ಮಾರಿದ. ನಿಮ್ಗೆ ನೋಡಿದ ತಕ್ಷಣ ಅಯ್ಯೋ ಮೂರು ರೂಪಾಯಿಗೆ ಮಾರಿದ ಐವತ್ತು ಪೈಸೆ ಅವನಿಗೆ ಏನಾಯ್ತು ಇಲ್ಲಿ ನಷ್ಟ ಆಯಿತು. ಪ್ರತಿ ಒಂದು ರೂಪಾಯಿಗೆ ಆದಂತಹ ಲಾಭ ಅಥವಾ ನಷ್ಟ ಕಂಡು ಒಂದು ರೂಪಾಯಿ ಕಂಡುಹಿಡಿಬೇಕು ಮಕ್ಕಳು. ಹೇಗೆ ಕಂಡುಹಿಡಿತೀರಾ? ಒಂದು ರೂಪಾಯಿಗೆ ಮೂರು ರೂಪಾಯಿ ಐವತ್ತು ಮೂರು ರೂಪಾಯಿ ಐವತ್ತು ಪೈಸೆಗೆ ಕೊಂಡು ಎಷ್ಟು ರೂಪಾಯಿಗೆ ನಷ್ಟಕ್ಕೆ ಮಾರ್ತಾನೆ? ಐವತ್ತು ಪೈಸೆ ನಷ್ಟಕ್ಕೆ ಮಾರಿದ್ರೆ ಒಂದು ರೂಪಾಯಿಗೆ ಎಷ್ಟು ರೂಪಾಯಿ ನಷ್ಟ ಆಗುತ್ತೆ ಅಂತ. ಇದು ಐವತ್ತು ಪೈಸೆ ಮಕ್ಕಳೇ, ಈ ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಅಂತ ಬರಿತೀನಿ. ಆಗ ಒಂದು ಇಂಟು ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಭಾಗಿಸು ಮೂರು ಪಾಯಿಂಟ್ ಐದು ಸೊನ್ನೆ ಆಗುತ್ತೆ. ಇಲ್ಲಿ ಇಂಟು ಒಂದು ಮಾಡಿದಾಗ ನಮಗೆ ಅದೇ ಬರುತ್ತೆ, ಸೊನ್ನೆ ಪಾಯಿಂಟ್ ಐದು ಸೊನ್ನೆ ಭಾಗಿಸು ಮೂರು ಪಾಯಿಂಟ್ ಐದು ಸೊನ್ನೆ. ನೋಡಿ ಮಕ್ಕಳೇ, ಬಿಂದುವನ್ನು ಏನು ಮಾಡೋದು ನಾವು ಹೀಗೆ ಆರಿಸುವ ವಿಧಾನ ಅಂತಂದೆ ಅದನ್ನು ಅದ್ರ ಮೂಲಕ ಮಾಡಬೇಕಾದ್ರೆ ಇಲ್ಲಿ ಒಂದು ಅಂಕಿ ಆದಮೇಲೆ ಬಿಂದು ಇದೆ, ಇಲ್ಲಿಗೆ ತರ್ತೀನಿ, ಪುನಃ ಇಲ್ಲಿಂದ ಇಲ್ಲಿಗೆ ತರ್ತೀನಿ, ಇದನ್ನು ಸಹ ಇಲ್ಲಿಂದ ಇಲ್ಲಿಗೆ ತರ್ತೀನಿ. ಅರ್ಥ ಏನು ಅಂದರೆ ಬಿಂದು ಐವತ್ತನ್ನು ಎಷ್ಟರಿಂದ ಗುಣಿಸ್ದೆ ಅಂತ ಅರ್ಥ, ಮೇಲೇನೂ ಕೆಳಗೇನು ಎಷ್ಟರಿಂದ ಗುಣಿಸ್ದೆ ಅಂತ ಅರ್ಥ, ನೂರರಿಂದ ಗುಣಿಸ್ದೆ ಅಂತ ಅರ್ಥ ಮಕ್ಕಳೇ. ಆಗ ಏನಾಗುತ್ತೆ, ಐವತ್ತರ ಮುಂದೆ ಎರಡು ಸೊನ್ನೆ ಬರಿತೀನಿ, ಮುನ್ ಮೂರು ಮುನ್ನೂರ ಐವತ್ತರ ಮುಂದೆ ಪುನಃ ಎರಡು ಸೊನ್ನೆ ಬರಿತೀನಿ, ಇಲ್ಲಿ ಎರಡು ಅಂಕಿ ಆದಮೇಲೆ ಬಿಂದು, ಅಂಕಿ ಆದಮೇಲೆ ಬಿಂದು ಇಲ್ಲಿ ಹಾಕ್ತೀನಿ, ಇದಕ್ಕೆ ಬೆಲೆ ಇಲ್ಲ, ಇಲ್ಲಿ ಎರಡು ಅಂಕಿ ಆದಮೇಲೆ ಬಿಂದು ಬಿ ಹಾಕ್ತೀನಿ, ಇಲ್ಲಿ ಇದಕ್ಕೆ ಬೆಲೆ ಇಲ್ಲ ಅಲ್ವಾ? ಅದನ್ನು ಹಾಗೆ ನಾನು ಬರೆದಿರೋದು, ಅರ್ಥ ಆಯ್ತಲ್ವಾ? ಅದನ್ನು ಈಸಿಯಾಗಿ ನೀವೇನು ಮಾಡೋದು, ಬಿಂದುವನ್ನು ಈ ರೀತಿ ಜಂಪ್ ಮಾಡೋ ವಿಧಾನ. ಇದೊಂದು ಶಾರ್ಟ್ಕಟ್ ಮೆಥಡ್, ಬಟ್ ಇದರಲ್ಲಿ ಇದರಲ್ಲಿರುವ ಹಿಂದೆ ಏನಂತ ಹೇಳಿದ್ರೆ ಈ ರೀತಿ ಅರ್ಥ. ಶಾರ್ಟ್ಕಟ್ ಅಂತ ಹೇಳಿದ್ರೆ ಇದು ಮಾಡಿರೋದು ಇಂಟು ಹನ್ ನೂರು ಮಾಡಿರೋದು ಅಂತ ಅರ್ಥ ಆಯ್ತಾ ಮಕ್ಕಳೇ? ಈಗ ಉಳಿಯೋದೇನಲ್ಲಿ ಐವತ್ತು ಭಾಗಿಸು ಮುನ್ನೂರ ಐವತ್ತು, ಈ ಸೊನ್ನೆಗೆ ಸೊನ್ನೆ ಹೋಯಿತು, ಐದು ಒಂದ್ಲಿ ಐದು ಏಳ್ಲಿ ಮೂವತ್ತೈದು, ಆಗ ಒಂದು ಬೈ ಏಳು ಬಂತು. ಆಗ ಬಾಗ್ಸಿ ಏಳು ಏಳನ್ನು ರಿಂದ ಒಂದನ್ನು ಬಾಗಿಸಿ ಬಿಂದು ಹಾಕಿ ಸೊನ್ನೆ, ಏಳೊಂದ್ಲಿ ಏಳು, ಹತ್ತರಿಂದ ಏಳು ಕಳೆದ್ರೆ ಎಷ್ಟು? ಮೂರು, ಸೊನ್ನೆ ತೊಗೋಬೋದು ಒಂದು ಸಲಕ್ಕೆ, ಏಳು ನಾಲ್ಕಲಿ ಇಪ್ಪತ್ತ ಎಂಟು, ಪುನಃ ಎರಡು ಬರ್ತದೆ, ಸೊನ್ನೆ ತೊಗೊಳ್ತೀರಾ, ಏಳು ಎರಡ್ಲಿ ಹದಿನಾಲ್ಕು, ಈ ರೀತಿ ಹೋಗ್ತಾ ಇರ್ತದೆ ಮಕ್ಕಳಿಗೆ. ನಾವು ಎರಡು ಡಿಜಿಟ್ಗೆ ನಿಲ್ಲಿಸ್ಕೊಂಬಿಡೋಣ. ಏನಕ್ಕ ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ಅಂತ ಬರ್ಕೊಳ್ಳೋಣ, ಸೊನ್ನೆ ಪಾಯಿಂಟ್ ಒಂದು ನಾಲ್ಕು ರೂಪಾಯಿ. ಇಲ್ಲಿ ಶೇಕಡ ಲಾಭ ಅಥವಾ ಶೇಕಡ ನಷ್ಟ ಕಂಡುಹಿಡೀರಿ ಅಂತಿದೆ, ಅದಕ್ಕೊಂದು ಸೂತ್ರ ಇದೆ.
ನೋಡಿ ಮಕ್ಕಳೇ, ಇಲ್ಲಿ ಶೇಕಡ ಲಾಭ ಅಥವಾ ಶೇಕಡ ನಷ್ಟ ಅಂತ ಹೇಳಿದಾಗ ನಷ್ಟ ಭಾಗಿಸು ಕೊಂಡ ಬೆಲೆ ಇಂಟು ನೂರು. ನಷ್ಟ ಎಷ್ಟು ಬಂದಿದೆ? ಎಷ್ಟು ರೂಪಾಯಿಗೆ ತೊಗೊಂಡಿದ್ದು? ಏಳ್ನೂರು ರೂಪಾಯಿಗೆ ತೊಗೊಂಡಿದ್ದು. ಅವರು ಐವತ್ತು ಪೈಸೆ ಕಮ್ಮಿ ಮಾಡಿ ಮಾಡಿದಾಗ ಎಷ್ಟು ಸಿಗ್ತದೆ ಅವನಿಗೆ? ಬರೀ ಆರುನೂರು ರೂಪಾಯಿ ಸಿಗೋದು ಅಲ್ವಾ? ಆಗ ಆರುನೂರು ರೂಪಾಯಿ ಸಿಕ್ಕಿದಾಗ ಅವನಿಗೆ ನಷ್ಟ ಎಷ್ಟಾಯಿತು? ನೂರು ರೂಪಾಯಿ ನಷ್ಟ ಆಯಿತು. ಏಳ್ನೂರು ರೂಪಾಯಿಗೆ ಎಷ್ಟು ರೂಪಾಯಿ ನಷ್ಟ? ನೂರು ರೂಪಾಯಿ ನಷ್ಟ ಆದರೆ ನೂರು ರೂಪಾಯಿಗೆ ಎಷ್ಟು ರೂಪಾಯಿ ಅಂತ ಈ ರೀತಿ ಬರ್ಕೋಬೇಕು. ನಷ್ಟ ಬೈ ಏಳ್ನೂರು ಇಂಟು ನೂರು. ಈಗ ಏನಾಗುತ್ತೆ? ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು. ನೂರನ್ನು ಏಳರಿಂದ ಭಾಗಿಸ್ಬೇಕು ಮಕ್ಕಳೇ. ನೂರನ್ನು ಏಳರಿಂದ ಭಾಗಿಸಿದಾಗ ನಮಗೆ ಎಷ್ಟು ಬರ್ತದೆ? ಹದಿನಾಲ್ಕು ಬಿಂದು ಎರಡು ಬರ್ತದೆ. ಹದಿನಾಲ್ಕು ಬಿಂದು ಎರಡು ಅದನ್ನು ಇಲ್ಲಿ ಬರ್ಕೊಳ್ತೀರಾ. ಹದಿನಾಲ್ಕು ಬಿಂದು ಎರಡು ಹೇಗೆ ಬಂತು ಅಂತಿರೋದನ್ನು ತೋರಿಸಿದ್ದೀನಿ. ನೆಕ್ಸ್ಟ್ ಒಟ್ಟು ಲಾಭ ಅಥವಾ ಎಷ್ಟು ಲಾಭ ಆಯ್ತು, ಶ ನಷ್ಟ ಆಯಿತು ಇವನಿಗೆ? ನೂರು ರೂಪಾಯಿ ನಷ್ಟ ಆಯ್ತಲ್ವ? ಏಳ್ನೂರು ರೂಪಾಯಿಗೆ ತೊಗೊಂಡಿದ್ದು ಎಷ್ಟು ರೂಪಾಯಿಗೆ ಮಾರಿದ್ದಾನೆ? ಬರೀ ಆರುನೂರು ರೂಪಾಯಿಗೆ ಮಾರಿದ್ದಾನೆ. ಹೇಗೆ ಮಾರಿದ್ದು? ಮೂರು ಇಂಟು ಇನ್ನೂರು ರೂಪಾಯಿ ಮಾಡಿದ್ರೆ ಮೂರೆರಡಲಿ ಆರು, ಆರುನೂರು ರೂಪಾಯಿ ಸಿಕ್ಕಿರೋದು ಅವನಿಗೆ. ಪುಟ್ಟಿ ತೆಗೆದುಕೊಂಡ ಪೆನ್ನುಗಳಲ್ಲಿ ಐದು ಪೆನ್ನು ಹಾಳಾಗಿದ್ದರೆ ಪ್ರತಿ ಪೆನ್ನಿನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಐದು ಪೆನ್ನು ಹಾಳಾಯಿತು ಅಂತ ಹೇಳಿದಾಗ ಇಲ್ಲಿ ಎಷ್ಟಾಗುತ್ತೆ? ಇನ್ನೂರು ಪೆನ್ನು ನೂರ ತೊಂಬತ್ತೈದು ಆಗುತ್ತೆ. ಆಗ ನಾವೇನು ಮಾಡಬೇಕು? ಒಂದು ಪೆನ್ನಿನ ಬೆಲೆ ಎಷ್ಟು? ನೂರ ತೊಂಬತ್ತೈದು ಪೆನ್ನಿನ ಬೆಲೆ ಏಳ್ನೂರು ರೂಪಾಯಿ ಆದರೆ ಒಂದು ಪೆನ್ನಿನ ಬೆಲೆ ಎಷ್ಟು ಅಂತ ಹೇಳಿ ಅಡ್ಡ ಗುಣಾಕಾರ ಮಾಡಿದಾಗ ನಮಗೆ ಏನು ಸಿಗ್ತದೆ? ನೂರ ತೊಂಬತ್ತೈದು ಪೆನ್ನಿನ ಬೆಲೆ ಏಳ್ನೂರು ರೂಪಾಯಿ ಆದರೆ ಒಂದು ಪೆನ್ನಿನ ಬೆಲೆ ಎಷ್ಟು ಅಂತ. ಆಗ ಒಂದು ಇಂಟು ಏಳ್ನೂರು ಏಳ್ನೂರು ಭಾಗಿಸು ನೂರ ತೊಂಬತ್ತೈದು. ನೂರ ತೊಂಬತ್ತೈದರಿಂದ ಭಾಗಿಸಿದಾಗ ನಮಗೆ ಮೂರು ಬಿಂದು ಆರು ಬರ್ತದೆ. ನೆಕ್ಸ್ಟ್ ಹೋಗ್ತಾ ಇರ್ತದೆ. ಆಗ ನಾವು ಏನು ಮಾಡ್ಕೊಳ್ಳೋಣ ಅಂತೇಳಿದ್ರೆ ಒಂದು ಅಪ್ರಾಕ್ಸಿಮೇಟ್ಲಿ ಐದು ಎಂಟು ಅಂತ ಬರ್ತದೆ ಭಾಗಿಸಿದಾಗ. ನಾವು ಅದನ್ನು ಐದು ಎಂಟು ಎಂಟು ಅಂತೇಳೋದು ಐದಕ್ಕಿಂತ ದೊಡ್ಡದಿರೋದ್ರಿಂದ ಇದನ್ನು ಒಂದು ಜಾಸ್ತಿ ಮಾಡ್ಕೊಳ್ಳೋಣ. ಆಗ ಮೂರು ರೂಪಾಯಿ ಐವತ್ತೆಂಟು ಪೈಸೆ ಬರಲ್ಲ, ನಾವೇನು ಮಾಡ್ಕೋಬೇಕು? ಮೂರು ರೂಪಾಯಿ ಅರವತ್ತು ಪೈಸೆ ಅಂತ ಬರ್ಕೊಳ್ಬೇಕು. ಓಕೆ, ಇಲ್ಲಿ ಇನ್ನೂರ ಪ್ರತಿ ಪೆನ್ನಿನ ಬೆಲೆ ಮೂರು ರೂಪಾಯಿ ಅರವತ್ತು ಪೈಸೆ ಆಗ್ತದೆ. ನೆಕ್ಸ್ಟು ಹಾಗಾದರೆ ಶೇಕಡ ನಷ್ಟ ಅಥವಾ ಶೇಕಡ ಲಾಭ ಅಂತ ಕೇಳಿದಾಗ ನಾವು ಯಾವ ರೀತಿ ಶೇಕಡ ನಷ್ಟವನ್ನು ಕಂಡುಹಿಡಿದ್ವಿ ಅಂತ ನಿಮಗೆ ಗೊತ್ತಿದೆ. ಶೇಕಡ ನಷ್ಟ ನಷ್ಟ ಭಾಗಿಸು ಕೊಂಡ ಬೆಲೆ ಇಂಟು ನೂರು ಹಾಕಿ ಇಲ್ಲಿ ನೂರ ಹದಿನೈದು ರೂಪಾಯಿ ಆಗುತ್ತೆ. ಏಳ್ನೂರು ಇಂಟು ನಷ್ಟ ಎಷ್ಟು? ಏಳು ನೂರ ಹದಿನೈದು. ಯಾಕೆಂದರೆ ಈಗ ಮೂರು ರೂಪಾಯಿ ಅರವತ್ತು ಪೈಸೆಗೆ ಮಾರೋದ್ರಿಂದ ಅರ್ಥ ಆಯ್ತಲ್ಲ. ನೂರ ಹದಿನೈದನ್ನು ಏಳರಿಂದ ಭಾಗಿಸಿದಾಗ ನಮಗೆ ಎಷ್ಟು ಬರ್ತದೆ ನಷ್ಟ? ಹದಿನಾರು ಪಾಯಿಂಟ್ ಹದಿನಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಬರ್ತದೆ ಮಕ್ಕಳು. ಎಷ್ಟು ಪರ್ಸೆಂಟ್? ಹದಿನಾರು ಪಾಯಿಂಟ್ ನಾಲ್ಕು ಪರ್ಸೆಂಟ್. ಒಟ್ಟು ಲಾಭ ನಷ್ಟ ಬಂದು ಎಷ್ಟಾಗುತ್ತೆ? ಲಾಭ ಇಲ್ಲಿ ಲಾಭ ಅಲ್ಲ, ನಷ್ಟ ನಷ್ಟ ಬಂದು ನೂರ ಹದಿನೈದು ರೂಪಾಯಿ ನಷ್ಟ ಆಗುತ್ತೆ. ಅದೇ ಥರ ನೀವು ಶೇಕಡ ನಷ್ಟ ಲಾಭ ಬಂದಿದೆ, ಯಾರಿಗೆ? ಪುಟ್ಟಿಗೆ ಲಾಭ ಬಂದಿದೆ, ಇಲ್ಲಿ ಮಾಡಿದ್ದೀನಿ ಪುಟ್ಟಿಗೆ. ಹೇಗೆ ಇದನ್ನು ಕ್ಯಾಲ್ಕುಲೇಟ್ ಮಾಡ್ತೀರೋ ಅದೇ ಥರ ಇದನ್ನು ಸಹ ಕ್ಯಾಲ್ಕುಲೇಟ್ ಮಾಡಬೇಕು. ನಷ್ಟ ಇದ್ದ ಜಾಗಕ್ಕೆ ನಾವೇನು ಮಾಡ್ತೀವಿ? ಲಾಭ ಅಂತ ಹಾಕ್ಬಿಟ್ಟು ಇದನ್ನು ಕ್ಯಾಲ್ಕುಲೇಷನ್ ಮಾಡೋದು ಮಕ್ಕಳೇ. ಆಗ ಇದಕ್ಕೆ ಎಷ್ಟು ಲಾಭ ಬಂದಿದೆ? ಶೇಕಡ ಲಾಭ ಎಷ್ಟು ಬಂತು ಇಲ್ಲಿ? ಮೂವತ್ತೊಂಬತ್ತು ಪಾಯಿಂಟ್ ಎರಡು ಎಂಟು. ಟೋಟಲ್ ಇವನಿಗೆ ಆದಂತಹ ಲಾಭ ಇನ್ನೂರ ಎಪ್ಪತ್ತೈದು ರೂಪಾಯಿ.
ಎರಡನೇ ಚಟುವಟಿಕೆಯಲ್ಲಿ ಹತ್ತನೇ ತರಗತಿಲಿ ಓದ್ತಿದ್ದಾನೆ. ಅವ್ನು ಮಾರ್ಕ್ಸ್ ಕೊಟ್ಟಿದ್ದಾರೆ ಮಕ್ಕಳು, ಅದನ್ನು ಪರ್ಸೆಂಟೇಜಲ್ಲಿ ಬರೆಯೋದು. ನಮಗೆ ಬರೀ ನೂರ ಇಪ್ಪತ್ತೈದಕ್ಕೆ ಮಾತ್ರ ಕರೆಕ್ಟ್ ಮಾಡ್ಕೋಬೇಕು. ಹೇಗೆ? ನೂರ ಇಪ್ಪತ್ತೈದಕ್ಕೆ ನೂರು ಮಾರ್ಕ್ಸ್ ಸಿಕ್ಕಿದ್ರೆ ನೂರಕ್ಕೆ ಎಷ್ಟು ಅಂತ ನಾವು ಫಸ್ಟ್ ಇದಕ್ಕೆ ಮಾತ್ರ ಕ್ಯಾಲ್ಕುಲೇಟ್ ಮಾಡಬೇಕು. ಬಾಕಿ ಎಲ್ಲ ನೂರಕ್ಕೇ ಇರೋದ್ರಿಂದ ಅದನ್ನು ಹಾಗೆ ಬರೆದ್ರೆ ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳು? ಶೇಕಡ ನೂರಲ್ಲೇ ಇರೋದ್ರಿಂದ ನಮಗೇನು ಎರಡನೇ ಮಾಡುವ ಅವಶ್ಯಕತೆ ಇಲ್ಲ. ಮೊದಲನೇದಕ್ಕೆ ಮಾತ್ರ ಮಾಡಬೇಕು. ಹೇಗೆ? ನೂರ ಇಪ್ಪತ್ತೈದಕ್ಕೆ ನೂರು ಬಂದರೆ ನೂರಕ್ಕೆ ಎಷ್ಟು ಅಂತ ಹೀಗೆ ನೂರು ಬೈ ನೂರಿಪ್ಪತ್ತೈದು ಇಂಟು ನೂರು ಮಾಡಿದಾಗ ನಮಗೆ ಎಷ್ಟು ಬರ್ತದೆ? ಶೇಕಡ ಎಂಬತ್ತು ಪರ್ಸೆಂಟ್ ಬರ್ತದೆ. ಯಾವುದು? ಕನ್ನಡದ ನೂರಕ್ಕೆ ಎಷ್ಟು ಅಂತ ಕಂಡ್ರೆ ಎಂಬತ್ತು ಪರ್ಸೆಂಟ್. ನೆಕ್ಸ್ಟು ನೆಕ್ಸ್ಟ್ ಲ್ಯಾಂಗ್ವೇಜ್ ದ್ವಿತೀಯ ಇಂಗ್ಲೀಷ್ ಕೊಟ್ಟಿದ್ದಾರೆ. ಆಗ ಎಂಬತ್ತು ಪರ್ಸೆಂಟ್ ಪರ್ಸೆಂಟ್ ಅವರೇ ಕೊಟ್ಬಿಟ್ಟಿದ್ದಾರೆ, ಎಂಬತ್ತು ಶೇಕಡ ಎಂಬತ್ತು ಅಂತ, ಆಗ ಎಂಬತ್ತು ಪರ್ಸೆಂಟ್. ಅದೇ ಥರ ನೆಕ್ಸ್ಟ್ ಕೊಟ್ಟಿರೋದು ಅವರೇ ನೂರಕ್ಕೆ ಕೊಟ್ಟಿರೋದ್ರಿಂದ ಅದನ್ನು ಹಾಗೇ ಬರಿತೀವಿ ಮಕ್ಕಳೇ. ನೆಕ್ಸ್ಟ್ ಇದನ್ನು ಕೂಡಿಸಿದಾಗ ನಮಗೆ ಐನೂರ ಇಪ್ಪತ್ತೊಂದು ಬರ್ತದೆ. ಆರುನೂರ ಇಪ್ಪತ್ತೈದಕ್ಕೆ ಅದನ್ನು ಈ ರೀತಿ ಬರ್ಕೊಳ್ತೀರಾ. ಆರುನೂರ ಇಪ್ಪತ್ತೈದಕ್ಕೆ ಎಷ್ಟು ಮಾರ್ಕ್ ಬಂದಿದೆ? ಐನೂರ ಇಪ್ಪತ್ತೊಂದು ಮಾರ್ಕ್ ಬಂದಿದೆ. ಹಾಗಾದರೆ ನೂರಕ್ಕೆ ಎಷ್ಟು ಅಂತ ಇದನ್ನು ಸುಲಭ ರೂಪಕ್ಕೆ ತಂದಾಗ ನಮಗೆ ಎಂಬತ್ತ್ಮೂರು ಬಿಂದು ಮೂರು ಆರು ಮೂರು ಆರು ಐದಕ್ಕಿಂತ ಜಾಸ್ತಿ ಬಂದರೆ ಎಂಬತ್ನಾಲ್ಕು ಅಂತ ಬರಿಬೇಕು ಮಕ್ಕಳೇ. ಇಲ್ಲಿ ಎಂಬತ್ತ ಮೂರು ಐದಕ್ಕಿಂತ ಕಡಿಮೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಎಂಬತ್ತ್ಮೂರು ಪರ್ಸೆಂಟಿಗೆ ನಿಲ್ಲಿಸಿರ್ತೀವಿ. ಇದನ್ನು ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ ಅಂತ ಇಲ್ಲಿ ಮಾಡಿದ್ದೀನಿ ನೋಡಿ. ಆರುನೂರ ಇಪ್ಪತ್ತೈದಕ್ಕೆ ಐನೂರ ಇಪ್ಪತ್ತೊಂದು ಮಾರ್ಕ್ಸ್ ಸಿಕ್ಕಿದರೆ ನೂರಕ್ಕೆ ಎಷ್ಟು? ನೀವು ಈಗ ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗ್ತದೆ ಪಬ್ಲಿಕ್ ಎಕ್ಸಾಮ್ ಆದಮೇಲೆ. ನೂರು ಇಂಟು ಐನೂರ ಇಪ್ಪತ್ತೊಂದು ಭಾಗಿಸು ಆರುನೂರ ಇಪ್ಪತ್ತೈದು. ಸುಲಭ ರೂಪಕ್ಕೆ ತರಲಿಕ್ಕೆ ಗೊತ್ತು ಎಲ್ರಿಗೂ ಅಂತ ಯೋಚನೆ ಮಾಡ್ತೀನಿ. ಇಲ್ಲಿ ಹತ್ತು ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ, ಇಲ್ಲಿ ಐದಿದೆ, ಆಗ ಐದರಿಂದ ಹೋಗುತ್ತೆ. ಐದೆರಡಲಿ ಹತ್ತು, ಸೊನ್ನೆ, ಈ ಸೊನ್ನೆನ ಹಾಗೆ ಬರದೆ ಐದು ಒಂದ್ಲಿ ಐದು, ಇಲ್ಲಿ ಒಂದು ಉಳಿತದೆ. ಆಗ ಇಲ್ಲಿ ಸಣ್ಣದಾಗಿ ಬರ್ಕೊಳ್ತೀನಿ, ಹನ್ನೆರಡು ಆಗುತ್ತೆ. ಐದೆರಡಲಿ ಹತ್ತು, ಎಷ್ಟು ಉಳ್ಕೊಳ್ತೆ ಇಲ್ಲಿ? ಎರಡು ಉಳ್ಕೊಳುತ್ತೆ. ಅದನ್ನು ಈಗ ಸಣ್ಣದಾಗಿ ಬರ್ಕೊಳ್ಳಿ. ಆಗ ಇದೆಷ್ಟಾಯಿತು? ಇಪ್ಪತ್ತೈದು ಆಯಿತು. ಐದೈದ್ಲಿ ಇಪ್ಪತ್ತೈದು. ಈಗ ಪುನಃ ಬಿಡಿ ಸ್ಥಾನದಲ್ಲಿ ಐದಿದೆ, ಇಲ್ಲಿ ಸೊನ್ನೆ ಇದೆ, ಐದನೇ ಮಗ್ಗಿಲೇ ಹೋಗುತ್ತೆ. ಐದೆರಡಲಿ ಹತ್ತು, ಇಲ್ಲಿ ಒಂದು ಉಳಿಯುತ್ತೆ, ಎರಡು ಉಳಿಯುತ್ತೆ ಅಲ್ವಾ, ಇಪ್ಪತ್ತೈದು, ಐದೈದ್ಲಿ ಇಪ್ಪತ್ತೈದು, ಐದು ನಾಲ್ಕಲಿ ಇಪ್ಪತ್ತು. ಈಗ ನಾಲ್ಕು ಮತ್ತು ಐನೂರ ಇಪ್ಪತ್ತೊಂದನ್ನು ಗುಣಿಸ್ಕೊಂಡಾಗ ನನಗೆ ಎಷ್ಟು ಬರ್ತದೆ? ಎರಡು ಸಾವಿರದ ಎಂಬತ್ನಾಲ್ಕು. ಅದನ್ನು ಎಷ್ಟರಿಂದ ಭಾಗಿಸ್ಬೇಕು? ಇಪ್ಪತ್ತೈದರಿಂದ ಭಾಗಿಸ್ಬೇಕು. ಭಾಗಿಸೋರು ಇಪ್ಪತ್ತೈದು ಎಷ್ಟಲಿ? ಇಪ್ಪತ್ತೈದು ಎಂಟ್ಲಿ ಇನ್ನೂರು. ಈ ಎಂಟನ್ನು ಇಳಿಸ್ಕೊಳ್ತೀರ, ನಾಲ್ಕು, ಇಪ್ಪತ್ತೈದು ಮೂರಲಿ ಎಪ್ಪತ್ತೈದು. ಕಳೆದಾಗ ನಮಗೆ ಎಷ್ಟು ಬರುತ್ತೆ? ಒಂಬತ್ತು ಬರ್ತದೆ. ಬಿಂದು ಹಾಕಿ ಸೊನ್ನೆ ತಗೊಳ್ಳಿ. ಪುನಃ ಇಪ್ಪತ್ತೈದು ಮೂರಲಿ ಎಪ್ಪತ್ತೈದು, ಕಳೆದಾಗ ಹದಿನೈದು ಬರ್ತದೆ. ಸೊನ್ನೆ ಹಾಕ್ಕೊಂಡು ಇಪ್ಪತ್ತೈದು ಆರ್ಲಿ ನೂರ ಐವತ್ತು ಬರ್ತದೆ. ಇದು ಹೇಗೆ ಬಂದಿದ್ದು ಅಂತ ಇಲ್ಲಿ ಎಂಟು ಎಂಬತ್ತ್ಮೂರು ಪಾಯಿಂಟ್ ಮೂರು ಆರು ಇದೆ. ನಾವು ಎಷ್ಟು ತೊಗೋಬೇಕು? ಎಂಬತ್ತ್ಮೂರಕ್ಕೆ ರೌಂಡ್ ಆಫ್ ಮಾಡಿ. ನೆಕ್ಸ್ಟ್ ಲೆಕ್ಕ ತುಂಬ ಈಸಿ ಇದೆ ಮಕ್ಕಳೇ. ಅಕ್ಕಿ ಐವತ್ತು ಪರ್ಸೆಂಟ್ ಮೈನಸ್ ಐದರ, ಇದು ಹೆಚ್ಚಳ ಅಲ್ಲ, ಇದು ಕಡಿಮೆ ಮಾಡಿದ ದರನ ಏನು ಮಾಡಿಬಿಟ್ಟಿದ್ದಾರೆ? ಕಡಿಮೆ ಮಾಡಿದ್ದಾರೆ. ಆಗ ಇದು ಹೇಗೆ ಮಾಡೋದು ಅಂತ ಕೊಟ್ಟಿದ್ದಾರೆ ನೋಡಿ. ಐದು ಬೈ ಹನ್ ಈ ಮೈನಸ್ ಹಾಗೆ ಇರಲಿ, ಐದು ಬೈ ನೂರು ಅಂತ ಪರ್ಸೆಂಟ್ ಅಂತ ಹೇಳಿದ ತಕ್ಷಣ ಐದು ಬೈ ನೂರು ಇಂಟು ಎಷ್ಟು ರೂಪಾಯಿಗೆ? ಐವತ್ತು ರೂಪಾಯಿಗೆ. ಇದನ್ನು ಸುಲಭ ರೂಪಕ್ಕೆ ತಂದಾಗ ನಿಮಗೆ ಎಷ್ಟು ಬರ್ತದೆ? ಎರಡು ರೂಪಾಯಿ ಐವತ್ತು ಪೈಸೆ ಬರ್ತದೆ. ಆಗ ಈ ಐವತ್ತು ರೂಪಾಯಿಂದ ಎರಡು ರೂಪಾಯಿ ಐವತ್ತು ಪೈಸೆ ಮೈನಸ್ ಮಾಡಿಬಿಟ್ಟು ನೀವು ಎಷ್ಟು ರೂಪಾಯಿ ಕೊಡಬೇಕು ಅವ್ರಿಗೆ ಅಂಗಡಿಯವರಿಗೆ? ನಲವತ್ತೇಳು ರೂಪಾಯಿ ಐವತ್ತು ಪೈಸೆ ಕೊಡಬೇಕು. ನೆಕ್ಸ್ಟ್ ಅದೇ ಥರ ನೆಕ್ಸ್ಟು ಜಾ ಜಾಮ್ದು ಕೊಟ್ಟಿದ್ದಾರೆ. ಜಾಮ್ಗೆ ಎಷ್ಟು ರೂಪಾಯಿ ಆಗಿದೆ? ಜಾಮ್ಗೆ ನೂರಿಪ್ಪತ್ತು ರೂಪಾಯಿ ಇದೆ. ಏನು ಮಾಡ್ತೀರಾ? ಸುಲಭ ರೂಪಕ್ಕೆ ತಂದಿದ್ದೀನಿ.
ಎಂಟು ಬೈ ನೂರು ನೂರಿಪ್ಪತ್ತು. ಈಗ ನಿಮಗೆ ಗೊತ್ತಿದೆ ಎಷ್ಟಲಿ ಎರಡು ಐದ್ಲಿ ಹತ್ತು, ಈ ಸೊನ್ನೆಗೆ ಈ ಸೊನ್ನೆ ಫಸ್ಟ್ ಹೊಡ್ಕೊಳ್ಳೋದು, ಆಮೇಲೆ ಎರಡು ಐದ್ಲಿ ಹತ್ತು, ಎರಡು ಆರ್ಲಿ ಹನ್ನೆರಡು. ಇಲ್ಲಿ ಎಂಟು ಮತ್ತು ಆರನ್ನ ಗುಣಿಸಿ ನಲವತ್ತೆಂಟು ಬೈ ಐದು ಬರ್ತದೆ. ಭಾಗಿಸಿದಾಗ ನಮಗೆ ಒಂಬತ್ತು ಪಾಯಿಂಟ್ ಆರು ಬರ್ತದೆ. ಅದೇ ಥರ ನೆಕ್ಸ್ಟ್ ಈಗ ಒಂಬತ್ತು ರೂಪಾಯಿ ಅರವತ್ತು ಪೈಸೆ ಅಂತ ಬಂತು. ಕೂಡು ಕಳೀರಿ, ಒಂಬತ್ತು ರೂಪಾಯಿ ಅರವತ್ತು ಪೈಸೆಯನ್ನು ಕಳೆದಾಗ ನಮಗೆ ನೂರ ಹತ್ತು ರೂಪಾಯಿ ನಲವತ್ತು ಪೈಸೆ ಅಂತ ಬರ್ತದೆ. ನಲವತ್ತು ಪೈಸಾ ನೆಗ್ಲಿಜಿಬಲ್, ನಾವು ಬೇಕಾದರೆ ನೂರ ಹತ್ತು ರೂಪಾಯಿ ಅಂತ ಬರ್ಕೊಡ್ಬೋದು ರೌಂಡ್ ಆಫ್ ಮಾಡಿದಾಗ. ನೆಕ್ಸ್ಟು ಸೇಬು ಇನ್ನೂರು ರೂಪಾಯಿ ಸೇಬಿಗೆ ಎಷ್ಟು ಪರ್ಸೆಂಟ್ ಕಡಿಮೆ ಕೊಡ್ತಾರಂತೆ, ಎಂಟು ಪರ್ಸೆಂಟ್ ಕಡಿಮೆ ಕೊಡ್ತಾರಂತೆ, ಅದಕ್ಕೆ ಮೈನಸ್ ಅಂತ ಹಾಕಿದ್ದೀನಿ. ಹಾಗೆ ಎಂಟು ಬೈ ನೂರು ಇಂಟು ಈ ಹ ಇನ್ನೂರನ್ನ ಇಲ್ಲಿ ಬರೆಯೋದು. ಎರಡು ಸೊನ್ನೆಗೆ ಎರಡು ಸೊನ್ನೆ ಹೋಯಿತು, ಎಂಟೆರಡಲಿ ಹದಿನಾರು. ಇದು ತುಂಬ ಸುಲಭ ಇದೆಯಲ್ಲ ಮಕ್ಕಳೇ, ಬಿಂದು ಬಂದಿಲ್ಲ, ಅದರಿಂದ ನಿಮಗೆ ಸುಲಭ. ಹದಿನಾರು, ಈ ಇನ್ನೂರರಿಂದ ಈ ಹದಿನಾರನ್ನ ಕಳಿಬೇಕು. ಇನ್ನೂರು ರೂಪಾಯಿಂದ ಹದಿನಾರನ್ನ ಕಳೆದಾಗ ನಾವು ಎಷ್ಟು ಅವನ ಅಂಗಡಿಯವನಿಗೆ ಕೊಡಬೇಕು, ನೂರ ಎಂಬತ್ನಾಲ್ಕು ರೂಪಾಯಿ ಕೊಡಬೇಕು. ಅದೇ ಥರ ಅಡುಗೆ ಎಣ್ಣೆ ಅಲ್ಲಿ ನೂರ ಇಪ್ಪತ್ತು ರೂಪಾಯಿ ಇದೆ, ಪ್ಲಸ್ ಜಾಸ್ತಿ ಆಗಿಬಿಟ್ಟಿದೆ ಅಡುಗೆ ಎಣ್ಣೆಗೆ ಹತ್ತು ಪರ್ಸೆಂಟ್. ಆಗ ಹತ್ತು ಬೈ ನೂರು ಇಂಟು ಈ ನೂರಿಪ್ಪತ್ತು ರೂಪಾಯಿ, ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು, ಈ ಸೊನ್ನೆಗೆ ಈ ಸೊನ್ನೆ ಹೋಯಿತು. ಆಗ ಉಳಿಯೋದು ಒಂದು, ಹನ್ನೆರಡು ಒಂದ್ಲಿ ಹನ್ನೆರಡು. ಆಗ ನೂರಿಪ್ಪತ್ತಕ್ಕೆ ಏನು ಮಾಡಬೇಕು, ಕೂಡಿಸ್ಬೇಕು ಮಕ್ಕಳೇ. ಮೇಲಿನ ಲೆಕ್ಕಕ್ಕೂ ಕೆಳಗಿನ ಲೆಕ್ಕಕ್ಕೂ ವ್ಯತ್ಯಾಸ ನೋಡ್ಕೊಳ್ಳಿ. ಇಲ್ಲಿ ಏನಾಗಿದೆ, ಕಡಿಮೆ ಆಗಿದೆ, ಇಲ್ಲಿ ಹೆಚ್ಚಾಗಿದೆ, ಪರ್ಸೆಂಟೇಜ್ ಇಷ್ಟು ಹೆಚ್ಚಾಗಿದೆ. ಇಲ್ಲಿ ಓದಕ್ಕೆ ಓದ್ಕೋಬೇಕು, ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ, ಇಷ್ಟು ಪರ್ಸೆಂಟ್ ಹೆಚ್ಚಾಗಿದೆ. ಹೆಚ್ಚಾಗಿದೆ ಅಂತ ಬಂದಾಗ ಏನು ಮಾಡ್ಬೇಕು, ನಾವು ಪ್ಲಸ್ ಮಾಡಿಕೊಂಡು ಅದಕ್ಕೆ ಸೇರಿಸ್ಬಿಟ್ಟು ನಾವು ಮೈನಸ್ ಅಂತ ಬಂದಾಗ ಕಡಿಮೆ ಆಗಿದೆ ಅಂತ ಹೇಳಿದಾಗ ನಾವು ಅದಕ್ಕೆ ಅದನ್ನು ಕಳೆದುಬಿಟ್ಟು ದುಡ್ಡನ್ನು ಕೊಡಬೇಕಾಗತ್ತೆ ಅಂಗಡಿಯವರಿಗೆ, ಗೊತ್ತಾಯ್ತಲ್ವಾ? ನೆಕ್ಸ್ಟ್ ಇಲ್ಲಿ ಒಂದು ಫ್ರಾಕ್ ಕೊಟ್ಟಿದ್ದಾರೆ, ನಾನ್ನೂರೈವತ್ತು ರೂಪಾಯಿ ಅಂತ. ಅದ್ರ ಮೇಲೆ ಅಂದರೆ ಪ್ರಿಂಟ್ ಆಗಿರುತ್ತಲ್ಲ ಅದನ್ನು ನಮೂದಿಸಿದ ಬೆಲೆ ಅಂತ ಹೇಳ್ತಾರೆ. ಸ ಏಳು ಪರ್ಸೆಂಟ್ ರಿಯಾಯಿತಿ ಅಂತ ಕೊಟ್ಟಿದ್ದಾರೆ. ನೂರು ರೂಪಾಯಿಗೆ ರಿಯಾಯಿತಿ ಏಳು ರೂಪಾಯಿ ಏಳು ರೂಪಾಯಿ ಕೊಟ್ಟರೆ ಒಂದು ರೂಪಾಯಿಗೆ ರಿಯಾಯಿತಿ ಎಷ್ಟು ಅಂತ ಮಾಡ್ಕೊಳ್ಬೇಕು. ಆಗ ಇದು ಮತ್ತು ಇದನ್ನು ಗುಣಿಸಿದಾಗ ಏಳು ಬೈ ಇದನ್ನು ಕೆಳಗೆ ನೂರು ಅಂತ ಬರ್ ಬರಿತೀರ. ಆಗ ಐ ನಾನ್ನೂರ ಐವತ್ತಕ್ಕೆ ಅಂತ ಹೇಳಿದ್ರೆ ಏಳು ಬೈ ನೂರು ಇಂಟು ನಾನ್ನೂರೈವತ್ತು. ಇದನ್ನು ಸುಲಭ ರೂಪಕ್ಕೆ ತರಬೇಕು ಮಕ್ಕಳೇ. ಸುಲಭ ರೂಪ ನೂರ ಅರವತ್ತು ಅಂತ ಹೇಳಿದಾಗ ಸೊನ್ನೆಗೆ ಸೊನ್ನೆ ಹೋಗುತ್ತೆ, ಐದು ಎರಡು ಐದ್ಲಿ ಹತ್ತು, ಎರಡು ಎರಡ್ಲಿ ನಾಲ್ಕು, ಇಲ್ಲಿ ಉಳಿಯೋದು ಒಂದು ಹದಿನಾರು ಅಂತ ತೊಗೋಬೇಕು, ಎರಡು ಎಂಟ್ಲಿ ಹದಿನಾರು. ಆಮೇಲೆ ಇದನ್ನು ಬಾಕ್ಸ್ ಇದು ಮಾಡಲಿಕ್ಕಾಗಲ್ಲ. ಒಂಬತ್ತು ಮತ್ತು ಇಪ್ಪತ್ತೆಂಟನ್ನು ಗುಣಿಸಿ ನಮಗೆ ಇನ್ನೂರ ಐವತ್ತೆರಡು ಬರ್ತದೆ. ಆಗ ಐದರಿಂದ ಬಾಕ್ಸಿ ಐದು ಐದ್ಲಿ ಇಪ್ಪತ್ತೈದು, ಈ ಎರಡನ್ನು ಕೆಳಗಿಳಿಸ್ಕೊಳ್ತೀರಾ, ಬಾಗ್ಸೋಕ್ಕಾಗಲ್ಲ. ಆಗ ಐದು ಸೊನ್ನೆಲಿ ಸೊನ್ನೆ ಅಂತ ಬರೀತೀರಾ, ಬೈ ಎರಡು, ಮತ್ತೆ ಬಿಂದು ಹಾಕಿ ಸೊನ್ನೆ ಅಂತ ತೊಗೊಳ್ತೀರಾ. ಯಾಕೆಂದರೆ ಒಂದ್ಸಲ ಇಳಿಸ್ಕೊಂಡಿದ್ದೀರಾ, ಆಗ ನಾವು ಸೊನ್ನೆ ಅಂತ ಬರ್ಕೋಬೇಕು, ಇಲ್ಲಾಂದರೆ ಸೊನ್ನೆ ಹಾಕಿ ಪಾಯಿಂಟ್ ಅಂತ ತೊಗೋಬೇಕು. ಅಂದರೆ ಈ ರೀತಿ ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ತಪ್ಪು ಮಾಡೋದೇನಂತೇಳಿದ್ರೆ ನೀವು ಐ ಐನೂರ ಅರವತ್ತು ಬಿಂದು ಸೊನ್ನೆ ಸೊನ್ನೆ ಅಂತ ಹಾಕ್ಬೇಕು, ಯಾಕೆಂದರೆ ಮೈನಸ್ ಮಾಡಲಿಕ್ಕಿರೋದು, ಅದಕ್ಕೋಸ್ಕರ ಹಾಕಿ ಐವತ್ತು ಬಿಂದು ನಾಲ್ಕು ಸೊನ್ನೆ ಅಂತ ಹಾಕಿದಾಗ ನಿಮ್ಗೆ ಈಸಿಯಾಗಿ ಮೈನಸ್ ಮಾಡ್ಬೋದು. ಝೀರೋದಿಂದ ಝೀರೋ ಮೈನಸ್ ಮಾಡಿದ್ರೆ ಝೀರೋ, ಇಲ್ಲಿ ಝೀರೋದಿಂದ ನಾಲ್ಕು ಮೈನಸ್ ಮಾಡೋಕ್ಕಾಗಿಲ್ಲ, ನೀವು ಇಲ್ಲಿಂದ ತೊಗೊಳ್ತೀರ. ಆಗ ಇಲ್ಲಿ ಹತ್ತಾಗುತ್ತೆ, ಇಲ್ಲಿಂದ ಇಲ್ಲಿಗೆ ಬರುವಾಗ ಇಲ್ಲಿ ಹತ್ತಾಗುತ್ತೆ, ಇದು ಒಂಬತ್ತಾಗುತ್ತೆ. ಹತ್ತರಿಂದ ನಾಲ್ಕು ಕಳೆದ್ರೆ ಆರು, ಒಂಬತ್ತನ್ನು ಹೀಗೆ ಬರೀತೀರಾ. ಇಲ್ಲಿ ಐದಿದೆ, ಐದರಿಂದ ಐದು ಕಳೆದ್ರೆ ಸೊನ್ನೆ, ಈ ಐದನ್ನು ಹಾಗೆ ಬರೀತೀರಾ. ಆಗ ಎಷ್ಟಾಗುತ್ತೆ? ಐನೂರ ಒಂಬತ್ತು ರೂಪಾಯಿ ಅರವತ್ತು ಪೈಸೆ ಆಗುತ್ತೆ. ಅರವತ್ತು ಪೈಸೆ ಐನೂರ ಒಂಬತ್ತು ಐ ಐದಕ್ಕಿಂತ ಜಾಸ್ತಿ ಇರೋದ್ರಿಂದ ನಾನು ಐನೂರ ಹತ್ತು ರೂಪಾಯಿ ಅಂತ ಬರಿಬೋದು. ನೆಕ್ಸ್ಟ್ ಇನ್ನೂರ ಐವತ್ತು, ಇದನ್ನು ಸುಲಭ ರೂಪಕ್ಕೆ ತನ್ನಿ. ಐದು ಬೈ ನೂರು ಇಂಟು ಇನ್ನೂರ ಇಪ್ಪತ್ತು, ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯಿತು, ಐದು ಒಂದಲಿ ಐದೆರಡಲಿ. ಆಗ ಇಪ್ಪತ್ತೈದನ್ನು ಎರಡರಿಂದ ಭಾಗಿಸಿದಾಗ ನಿಮಗೆ ಹನ್ನೆರಡು ಬಿಂದು ಐದು ಬರ್ತದೆ. ಅದನ್ನು ಮೈನಸ್ ಮಾಡಬೇಕು. ಹನ್ನೆರಡು ಬಿಂದು ಐದು ಹೇಗೆ ಬಂದಿದ್ದು ಅಂತ ನಾನು ಇಲ್ಲಿ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟು ಹದಿನೈದು ಬೈ ನೂರು ಇಂಟು ಹದಿನೈದು ಸಾವಿರ ಅಂತ ಕೊಟ್ಟಿದ್ದಾರೆ. ನಾವು ಮಾಡಿದಾಗ ಸುಲಭ ರೂಪಕ್ಕೆ ತಂದಾಗ ಸೊನ್ನೆಗೆ ಸೊನ್ನೆ ಕಟ್ ಮಾಡಿ ನೂರೈವತ್ತು ಇಂಟು ಹದಿನೈದು ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? ಎರಡು ಸಾವಿರದ ಇನ್ನೂರ ಐವತ್ತು ಬರ್ತದೆ. ಅದರಿಂದ ನಾವೇನು ಮಾಡಬೇಕು, ಹದ್ ಹದಿನೈದು ಸಾವಿರದಿಂದ ಇದನ್ನು ಮೈನಸ್ ಮಾಡಿದಾಗ ನಮಗೆ ಎಷ್ಟು ರೂಪಾಯಿ ಸಿಗ್ತದೆ? ಹನ್ನೆರಡು ಸಾವಿರ. ಮಾರುವಂತಹ ರೇಟ್ ಎಷ್ಟು ಅವ್ರದ್ದು? ಹನ್ನೆರಡು ಸಾವಿರ. ಮೊಬೈಲಿನ ರೇಟು ಹನ್ನೆರಡು ಸಾವಿರದ ಏಳ್ನೂರೈವತ್ತು ರೂಪಾಯಿ ನಾವು ಕೊಡ್ ಕೊಡಬೇಕಾಗತ್ತೆ. ಇದೇ ಥರ ಜಿ ಎಸ್ ಟಿ ಸಹ ಕೊಟ್ಟಿದ್ದಾರೆ ಮಕ್ಕಳೇ. ಒಂದು ಪದ್ಮಮ್ಮರದ ಔಷಧಿ ಚೀಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ಏನಂತ ಕೊಟ್ಟಿದ್ದಾರೆ, ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಅಂತೆ. ಆ ವಸ್ತುವಿನ ದುಡ್ಡು ಎಷ್ಟು ಕೊಟ್ಟಿದ್ದಾರೆ? ನೂರ ನಲವತ್ತೆರಡು. ಸೇಮ್ ಇಲ್ಲಿ ಹೇಗೆ ಮಾಡಿದ್ರು ಹಾಗೆ ಮಾಡ್ಲಿಕ್ಕೆ ಮಕ್ಕಳೇ, ಹನ್ನೆರಡು ಪರ್ಸೆಂಟ್ ಹನ್ನೆರಡು ಬೈ ನೂರು ಇಂಟು ನೂರ ಹದ್ ನೂರ ನಲವತ್ತೆರಡು, ಅರ್ಥ ಆಯ್ತಲ್ವಾ? ಅದೇ ಥರ ಹನ್ನೆರಡು ಹದಿನೇಳು ಪಾಯಿಂಟ್ ಸೊನ್ನೆ ನಾಲ್ಕು ಅಂತ ಹೇಳಿದ್ರೆ ಹದಿನೇಳು ಅಂತ ತೊಗೊಂಡು ಇದನ್ನು ಕೂಡಿಸಿದಾಗ ನೂರ ನಲವತ್ತೆರಡಕ್ಕೆ ಕೂಡಿಸಿ ಇದು ಇಷ್ಟು ರೂಪಾಯಿ ಕೊಡಬೇಕಾಗತ್ತೆ ಅಂಗಡಿಯವನಿಗೆ. ಓಕೆ, ಹೇಗೆ ಮಾಡೋದು ಅಂತ ಹೇಳೋದನ್ನು ಕೆ ಇಲ್ಲಿ ಕೊಟ್ಟಿದ್ದೀನಿ. ಸುಲಭ ರೂಪಕ್ಕೆ ತರೋದನ್ನು ಈಗಾಗಲೇ ಕಲ್ತಿರ್ತೀರಾ ಅಂತ ಯೋಚನೆ ಮಾಡ್ತೀನಿ. ಲಾಸ್ಟ್ ಲೆಕ್ಕ ಇಲ್ಲಿ ಸು ಇದನ್ನೇ ಕೊಟ್ಬಿಟ್ಟಿದ್ದಾರೆ, P T R by hundred ಅಂತ ಕೊಟ್ಬಿಟ್ಟಿದ್ದಾರೆ. ಪಿ ಟಿ ಆರ್ ಅಂದರೆ ಎಷ್ಟು, ಸ್ಟಾರ್ಟಿಂಗಲ್ಲಿ ಇದ್ದಂತಹ ಬ್ಯಾಕ್ಟೀರಿಯಾ ಇಪ್ಪತ್ತಾರು ಸಾವಿರ, ಆಮೇಲೆ ಒಂದು ಗಂಟೆ ನಂತರ ಅದಕ್ಕೆ ಸೂತ್ರ P T R by hundred ಹಾಕಿದಾಗ ಬದಲು ಹಾಕಿ ಪಿ ಅಂತೇಳಿದ್ರೆ ಇಪ್ಪತ್ತಾರು ಸಾವಿರ ಇಂಟು ಟಿ ಅಂತೇಳಿದ್ರೆ ಒಂದು ದಿನ ಇಂಟು ಎರಡು ಡಿವೈಡೆಡ್ ಬೈ ನೂರು ಅಂತ ಮಾಡಿದಾಗ ನಮಗೆ ಎಷ್ಟು ಬರ್ತದೆ ಮಕ್ಕಳೇ? ಐನೂರ ಇಪ್ಪತ್ತು ಬರ್ತದೆ. ಅದೇ ಥರ ಪುನಃ ನೆಕ್ಸ್ಟ್ ನೆಕ್ಸ್ಟಿಗೆ ಇದನ್ನು ಸೇರಿಸ್ಕೋಬೇಕಾಗುತ್ತೆ. ಇಪ್ಪತ್ತಾರು ಸಾವಿರದ ಇದಕ್ಕೆ ಇದನ್ನು ಸೇರಿಸ್ಕೊಂಡಾಗ ಇಪ್ಪತ್ತಾರು ಸಾವಿರದ ಐನೂರ ಇಪ್ಪತ್ತು ಇಂಟು ಎರಡು ಬೈ ಒಂದು ಇಂಟು ಎರಡು ಬೈ ನೂರು ಅಂತ ಮಾಡಿದಾಗ ನಮಗೆ ಎಷ್ಟು ಬರ್ತದೆ? ಐನೂರ ಐನೂರ ಇಪ್ಪತ್ತಕ್ಕೆ ಈ ಐನೂರ ಮೂವತ್ತನ್ನು ಕೂಡಿಸಿದಾಗ ನಮಗೆ ಎರಡನೇ ದಿನ ಆದಾಗ ಇಪ್ಪತ್ತೇಳು ಸಾವಿರದ ಐವತ್ತು ಬ್ಯಾಕ್ಟೀರಿಯಾಗಳು ಇರ್ತದೆ ಅಂತ ಅರ್ಥ. ಓಕೆ ಮಕ್ಕಳೇ, ಇಲ್ಲಿಗೆ ಈ ಪಾಠ ಮುಗ್ದಿರ್ತದೆ. ಕ ನಾನೇನು ಕಲಿತೆ ಅದು ನಾನು ಶಾರ್ಟ್ಸಲ್ಲಿ ಮಾಡಿ ಹಾಕ್ತಾ ಇದ್ದೀನಿ, ಶಾರ್ಟ್ಸನ್ನು ನೋಡಿ. ಓಕೆ.